ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್
ಒಂದೊಂದ್ ಕತೆ ಹೇಳೋಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ
ಹ್ಮ್ ಹ್ಮ್ ಅಲ್ಲಿ ಭೀಮ ಒಬ್ನೇ ಇದ್ನ?
ಬ್ರೋ? ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಅವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ? ಹ್ಮ್.
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವುದು
ಸೌಜನ್ಯ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಆ
ವೈರಲ್.
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜಲ್ಲಿ ನೋಡಿದ್ರಾ?
ಯೂಟ್ಯೂಬು.
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದ್ದೊಂದು ವಿಡಿಯೋ ಬಂದೈತೆ ಅಂತ?
ಹ್ಮ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟು ನಾನ್ ನೋಡಿದ್ದು ಹೆಂಗೆ ಗೊತ್ತಾ?
ಹ್ಮ್
ಒಂದು ಟ್ರೋಲ್ ಪೇಜಲ್ಲಿ.
ಹ್ಮ್
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ಅಭಿ ನಂಗೆ ಮೊದಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬ- ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಮ್
ಚಂದನ್ ಗೌಡ್ರು ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ
ಹ್ಮ್ ಹ್ಮ್
ಐದು ಅವರು ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರ್ಲಿಲ್ಲ.
ಹ್ಮ್
ಹಿಂಗ್ ಬ್ರೋ, ಏನ್ ಬ್ರೋ, ಅವತ್ತು ಅವನ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್.
ಹ್ಮ್ ಹ್ಮ್
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ ಅವತ್ತವನ್ ಜೊತೆ ಕೆಲಸ ಮಾಡಿದ್.
ಹ್ಮ್
ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ,
ಹ್ಮ್
ಅವನ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್, ಹತ್ತತ್ರ ಐವತ್ತರಿಂದ ಅರವತ್ತು ಜನ ಕ್ರಿಯೇಟರ್ಸು.
ಹ್ಮ್ ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು.
ಹ್ಮ್
ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನು ಮುನ್ನೂರು ಮಾಡ್ಸಿದ್ರೆ ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು.
ಹ್ಮ್ ಅವ್ನು ಮಾಡ್ಸಿದ್ದು ಯಾವ ಥರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು,
ಹ್ಮ್
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್ ಹ್ಮ್ ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆ ಗೆಲ್ಲವನೇ?
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಹ್ಮ್, ಬಿಡ್ತು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್
ಹ್ಮ್
ಏನಪ್ಪ.
ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಮ್ ತಲ ಬಳ ಗೊತ್ತಿಲ್ಲ. ಯಾವ್ದು
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅಂದ್ರೆ? ಹ್ಮ್ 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 ಮಾಡಿ. ಹೊಸತಿ ಹಾಕಿಲ್ದಿವ ವಿಡಿಯೋನ?
ಏ, ಅದು ಬೇರೆ, ಇದು ಬೇರೆ.
ಹ್ಞೂ.
ಈ ಕೇಸಲ್ಲಿ ನೇಹನ್ ತಗದೇ ಇಲ್ಲ.
ಅಂದರೆ?
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ?
ಇನ್ನು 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 ಕರುಳು ಕಿತ್ತೋಗುವಂತ ಕೇಸವೆ.
ಮತ್ತೆ ಲವ್ ಜಿಹಾದ್ ಬಗ್ಗೆ.
ನಿನ್ನೆ ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹಾಂ ಹಾಂ. ಹಾಂ ಹಾಂ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಞೂ.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಞೂ.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ.
ಹ್ಞೂ.
ಇನ್ನೊಂದು, ನಾನು ಒಂದಿನ ಫುಲ್ಲು ಶೂಟಿಂಗ್ಗೆ ಕೇಳಿದ್ದೀನಿ.
ಹ್ಞೂ.
ಒಂದಿನ ಶೂಟಿಂಗ್ಗೆ
ಹ್ಞೂ ಹ್ಞೂ.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಞೂ.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಞೂ.
ನಾವೇನಕ್ಕೆ ಐದು ಸಾವಿರ ಕೇಳಿದ್ರು ಅವರು ಅಂತ ಅಂದ್ರೆ, ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ಮ ಜೊತೆ ಇರ್ತಾರಾ?
ಹ್ಮ್.
ಹ್ಞೂ ಹ್ಞೂ.
ಫಿಲಮ್ ತರ ಇದು.
ಹ್ಞೂ.
ಯಾವುದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ?
ಹ್ಮ್.
ಸಮೀರು.
ಹ್ಮ್ ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ನನ್ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನು ಮಾತಾಡಬೇಕು ಅದೆಲ್ಲ ಇರ್ತದೆ.
ಹ್ಮ್ ಬ್ರೋ.
ಹಾಂ ಹಾಂ.
ಒಂದು ಫಿಲಮು, ಫಿಲಮ್ನ ಹೆಂಗ್ ಬೇಕಂಗ್ ಮಾಡ್ಬಿಡಲ್ಲ, ಅದಕ್ಕೊಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ, ಹಿಂಗೆ ಹೋಗ್ಬೇಕು ಅಂತ.
ಹ್ಞೂ. ಹ್ಞೂ. ಹ್ಞೂ.
ಅದು ವಿಡಿಯೋ ಹಿಂಗೆ ಹೋಗ್ಬೇಕು, ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತದೆ.
ಹ್ಞೂ.
ಅವ್ರು ಬಂದು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಮಾತಾಡ್ಬೇಕು ಅಂತ.
ಹ್ಞೂ.
ಇನ್ನು ಕರುಳು.